ನಮಸ್ಕಾರ ಎಲ್ರಿಗೂ ಕೂಡ. ಇವತ್ತು ಒಂದು ಒಳ್ಳೆ ಒಂದು ಹಾರರ್ ಸ್ಟೋರಿಯಿಂದ ನಿಮ್ಮ ಮುಂದೆ ಬಂದಿದ್ದೀನಿ. ಆ ಸ್ಟೋರಿ ಎಲ್ಲಪ್ಪ ನಡೆದಿರೋದಂದರೆ ಬೆಂಗಳೂರಲ್ಲಿ ಇರ್ತಕ್ಕಂಥ ಯಲಹಂಕದಲ್ಲಿ ನಡೆದಿರೋದು. ಏನಪ್ಪ ಆ ಸ್ಟೋರಿ ಅಂದರೆ ಲಾಸ್ಟ್ ಕೊನೆ ತನಕ ನೋಡಿ ವಿಡಿಯೋ ಅನ್ನೋದು ನಿಮ್ಗೆ ಕ್ಲಿಯರಾಗಿ ಅರ್ಥ ಆಗ್ತಾ ಹೋಗುತ್ತೆ. ಅಲ್ಲಿ ಯಲಹಂಕದಲ್ಲಿರ್ತಕ್ಕಂಥ ಲೋಕಲ್ ಅವ್ರಿಗೆ ಪ್ರತಿಯೊಬ್ಬ ಪರ್ಸನ್ಗೂ ಈ ಒಂದು ಸ್ಟೋರಿ ಗೊತ್ತಿರುತ್ತೆ ಅನ್ಕೊಂಡಿದ್ದೀನಿ. ಕೆಲವರು ಗೊತ್ತಿಲ್ಲ ಅಂತ ಅನ್ಕೊಂತೀನಿ. ಆದರೆ ಈ ಒಂದು ವಿಡಿಯೋದಲ್ಲಿ ಫುಲ್ ಮಾಹಿತಿ ನಿಮಗೆ ಆ ಸ್ಟೋರಿ ಮುಖಾಂತರ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಎರಡು ಸಾವಿರದ ಹದಿನೆಂಟರಲ್ಲಿ ಬೆಂಗಳೂರಿನಲ್ಲಿರುವಂತಹ ಯಲಹಂಕ ಬಳಿ ಒಂದು ದೊಡ್ಡ ಬಂಗ್ಲೆ ಇರ್ತದೆ. ಆ ಬಂಗ್ಲೆನ ಯಾರೂ ಕೂಡ ಬಾಡಿಗೆಗೆ ಕೊಡ್ತೀನಿ ಅಂತ ಹೇಳ್ತಾರೆ, ಬಟ್ ಯಾರೂ ಕೂಡ ತಗೊಳೋದಿಲ್ಲ ಆ ಬಂಗ್ಲೆನ. ಇನ್ನೊಬ್ರು ಧೈರ್ಯ ಮಾಡಿ ಒಬ್ರು ಕೆಲಸಕ್ಕೆ ಈ ಥರ ನಮ್ಮ ಥರನೇ ಬೆಂಗಳೂರಿಗೆ ಹೋಗೋ ಥರ ಬಂದು ಅದೇ ಥರ ಯಲಹಂಕಕ್ಕೆ ಬರ್ತಾರೆ ಬಾಡಿಗೆಗೆ ಮನೆ ಬೇಕು ಅಂತ. ಆ ಹುಡುಗಿ ಹೆಸರು ಬಂದು ದೇವಿಕಾ ಅಂತ ಆ ಹುಡುಗಿ ಹೆಸರು. ಆ ಹುಡುಗಿ ಆ ಒಂದು ಮನೆನ, ಒಂದು ದೊಡ್ಡ ಬಂಗ್ಲೆನ ಬಾಡಿಗೆಗೆ ತಗೊಂತಾಳೆ. ದೇವಿಕಾ ಕೂಡ I T ಕಂಪ್ನಿಯಲ್ಲಿ ಕೆಲಸ ಮಾಡ್ತಾನೆ ಇರ್ತಾಳೆ. ಯಾಕಂದರೆ ಅವ್ರ ಊರಿಂದ ಬರಬೇಕಾದ್ರೆ ಯಲಹಂಕಕ್ಕೆ ದೊಡ್ಡ ದೊಡ್ಡ ಕನಸುಗಳನ್ನ ಇಟ್ಕೊಂಡು ಮನ್ಸಲ್ಲಿ ಬಂದಿರ್ತಾಳೆ. ನಾನು ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ತುಂಬ ಕನಸುಗಳು ಇಟ್ಕೊಂಡು ದೇವಿಕಾ ಅನ್ನೋದು ಯಲಹಂಕಕ್ಕೆ ಬಂದಿರ್ತಾಳೆ. ಆ ಒಂದು ಬಾಡಿಗೆ ಅನ್ನೋದು ಕಡಿಮೆ ಇರೋದ್ರಿಂದ ಈ ಒಂದು ಮನೆನ ಅನ್ನೋದು, ಈ ಒಂದು ದೊಡ್ಡ ಬಂಗ್ಲೆ ಅನ್ನೋದು ಚಾಯ್ಸ್ ಮಾಡ್ಕೊತಾಳೆ. ಯಾಕಂದರೆ ತುಂಬ ತುಂಬ ಅಂದರೆ ತುಂಬ ಇಷ್ಟ ಆಗೋಗಿರ್ತತೆ ಮನೆ ಅನ್ನೋದು. ಈ ಕೆಲವು ದಿನಗಳು ಆದಮೇಲೆ ಕ್ಲೀನಾಗಿ ನಾರ್ಮಲಾಗಿ ಇರ್ತವೆ ಕೆಲವು ದಿನಗಳೆಲ್ಲ ಕೂಡ. ಆದರೆ ಮೂರನೇ ರಾತ್ರಿ ಮಧ್ಯರಾತ್ರಿ ಸುಮಾರು ಎರಡು ಗಂಟೆ ಆದಾಗ ಕಿಟಕಿಯಿಂದ ಬರೋ ಗಾಳಿಯಲ್ಲಿ ಒಂದು ಶಬ್ದ ಕೇಳಿಸ್ತತೆ. ಏನಪ್ಪ ಶಬ್ದ ಅಂದರೆ, ಹೇಳ್ಬೇಡ ಹೋಗ್ಬೇಡ ಅಂತ ಹೇಳ್ಬಿಟ್ಟು ಶಬ್ದ ಕಾಣಿಸು ಕೇಳಿಸುತ್ತೆ ಅವಳಿಗೆ. ಮೊದಲು ಅವಳು ಅದನ್ನು ಕನಸು ಅಂತ ಅನ್ಕೊಂತಾಳೆ. ಆದರೆ ಬೆಳಗ್ಗೆ ಹೋಗಿ ಕಿಟಕಿ ಹತ್ರ ನೋಡಿದಾಗ ಒಂದು ಸಣ್ಣ ಅಕ್ಷರಗಳಲ್ಲಿ ಮನೆ ಬಿಡು ಎಂದು ಬರೆದಿರ್ತಾರೆ. ಅದಾದಮೇಲೆ ದೇವಿಕಾ ಯಾವ ರೀತಿ ಥಿಂಕ್ ಮಾಡ್ತಾರಪ್ಪ ಅಂದರೆ, ಇದನ್ನು ಯಾರೋ ಪ್ರ್ಯಾಂಕ್ ಮಾಡಿದ್ದಾರೆ, ನಂಗೆ ಬೇಕು ಅಂತ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ತುಂಬ ಅಂದರೆ ತುಂಬ ನಿರ್ಲಕ್ಷ್ಯ ಮಾಡ್ತಾಳೆ ದೇವಿಕಾ. ಅದಾದಮೇಲೆ ನೆಕ್ಸ್ಟ್ ದಿನ ರಾತ್ರಿ ದೇವಿಕಾ ತೀವ್ರ ನಿದ್ದೆ ಒಳಗಾಗ್ತಾಳೆ. ಏನಕ್ಕಪ್ಪ ಅಂದರೆ ತುಂಬ ಅಂದರೆ ತುಂಬ ಕಷ್ಟಪಟ್ಟು ಕೆಲಸ ಮಾಡಿ ಮನೆಯಲ್ಲಿ ಆರಾಮಾಗಿ ಮಲಗ್ತಾಳೆ. ಮಲಗಿರೋ ಸಮಯದಲ್ಲಿ ಯಾರೋ ಬಂದು ಬಾಗಿಲು ತಡ್ದಂಗೆ ಮತ್ತು ತುಂಬ ಅಂದರೆ ತುಂಬ ಪಾತ್ರೆ ಸಾಮಾನುಗಳು ನೆಲಕ್ಕೆ ಬೀಳಿಸ್ದಂಗೆ ಸೌಂಡ್ ಬರುತ್ತೆ. ದೇವಿಕಾ ಕೂಡ ಎದ್ದು ಬರ್ತಾಳೆ. ಎದ್ದು ಬಂದು ನೋಡಿದ್ರೆ ಕೂಡ ಇಲ್ಲಿ ಯಾರೂ ಇರಲ್ಲ, ಬಾಗಿಲು ಕೂಡ ಲಾಕ್ ಆಗಿರ್ತದೆ. ಅದಾದಮೇಲೆ ದೇವಿಕಾಗೆ ತುಂಬ ಅಂದರೆ ತುಂಬ ಭಯ ಆಗುತ್ತೆ. ಕನ್ನಡಿ ಹತ್ರ ಹೋಗಿ ಮುಖ ತೊಳ್ಕೊಂಡು ಆಚೆ ಓಡ್ ಬರ್ತಾಳೆ ಬಂಗ್ಲೆಯಿಂದ ಆಚೆ. ಅದಾದಮೇಲೆ ಒಂದು ಅಜ್ಜಿಯಲ್ಲಿ ಆಪೋಸಿಟ್ ಮನೇಲಿ ಒಂದು ಅಜ್ಜಿ ನಿಲ್ಸಿರ್ತಾರೆ. ಆ ಅಜ್ಜಿನ ಕೇಳಿದಾಗ ಏನಪ್ಪ ಹೇಳ್ತಾರಂದರೆ, ಒಬ್ಬ ಹುಡುಗಿ ಇತ್ತು, ಲಕ್ಷ್ಮಿ ಅಂತ ಹುಡುಗಿ ಹೆಸರು. ಆ ಹುಡುಗಿಗೆ ಮದುವೆ ಆಗಿರಲಿಲ್ಲ. ಮದುವೆ ಆಗ್ತೀನಿ ಅಂತ ಬಂದು ಅವರು ಮೋಸ ಮಾಡಿಬಿಟ್ರು, ನ್ಯಾಯ ಸಿಕ್ಕಿಲ್ಲ ಹುಡುಗಿಗೆ, ಅದಕ್ಕೆ ಆತ್ಮಹತ್ಯೆ ಮಾಡಿಕೊಂಡು ಆ ಮನೆಯಲ್ಲಿ ಸತ್ತೋಗಿದ್ಲು. ಅದಕ್ಕೆ ಆ ಮನೆಯಲ್ಲಿ ಯಾರೂ ಕೂಡ ವಾಸ ಮಾಡ್ತಾ ಇರಲಿಲ್ಲ. ಅದಾದಮೇಲೆ ನೀನು ಕೂಡ ಬಂದೆ ಅಂತ ಅಜ್ಜಿ ಹೇಳ್ತಾರೆ ಕ್ಲಿಯರಾಗಿ. ಅದಾದಮೇಲೆ ಅಜ್ಜಿನ ಮಾತು ಕೇಳಿ ದೇವಿಕಾ ಓಡ್ ಬರ್ತಾಳೆ ಮನೆ ಒಳಗಡೆ. ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ಬಾತ್ರೂಮಲ್ಲಿ ಕನ್ನಡಿಯಲ್ಲಿ ನೋಡಿದಾಗ ಯಾರೋ ಒಂದು ಪ್ರತಿಬಿಂಬ ನೋಡೋ ಇರೋ ಥರ ಇರುತ್ತೆ. ತಿರುಗಿ ನೋಡಿದಾಗ ಯಾರೂ ಕೂಡ ಇರಲ್ಲ. ಆದರೆ ಗಾಜಿನ ಮೇಲೆ ಒಂದು ಹುಡುಗಿ ನಿಂತಿರ್ತಾಳೆ. ಬಿಳಿ ಬಟ್ಟೆ, ಕಣ್ಣುಗಳಲ್ಲಿ ರಕ್ತಜಾಲ ಮತ್ತು ಒಣ ಕೂದಲಿಂದಾಗೆ ಆ ಹುಡುಗಿ ಒಂದು ಇರ್ತಾಳೆ. ಅವಳು ನಿಧಾನವಾಗಿ ಹೇಳ್ತಾಳೆ, ನಿಮಗೆ ನ್ಯಾಯ ಬೇಕು, ಆದರೆ ಯಾರೂ ಕೂಡ ಕೇಳಿಲ್ಲ ಅಂತ ಹೇಳ್ಬಿಟ್ಟು ನಿಧಾನವಾಗಿ ಹೇಳ್ತಾರೆ. ಬೆಳಗ್ಗೆ ದೇವಿಕಾ ಮನೆ ಬಾಗಿಲು ತೆರೆದಾಗ ಯಾವುದೇ ಗುರುತು ಕಂಡಿರಲ್ಲ. ಆದರೆ ಗೋಡೆ ಮೇಲ್ಭಾಗದಲ್ಲಿ ಒಂದು ಮಾತ್ರ ಬರೆದಿಟ್ಟಿರೋದು ಸತ್ಯ ಅನ್ಸ್ಬಿಟ್ಟಿರ್ತತೆ. ಏನಪ್ಪ ಅಂದರೆ, ಹೋಗ್ಬೇಡ ದೇವಿಕಾ, ನಾನು ಒಂಟಿ ಆಗ್ತೀನಿ ಅಂತ ಹೇಳ್ಬಿಟ್ಟು ಬರ್ದಿರ್ತತೆ. ಅದಾದಮೇಲೆ ಆ ದಿನದಿಂದ ಯಾರೂ ಕೂಡ ಅಲ್ಲಿ ವಾಸಿಸಿರಲ್ಲ, ಅಂದರೆ ಬಾಡಿಗೆ ಕೂಡ ತೊಗೊಂಡಿರಲ್ಲ. ತುಂಬ ಒಂದು ಎರಡು ದಿನಗಳಾದಮೇಲೆ ಒಂದು ಧ್ವನಿ ಕೇಳಿಸ್ತತೆ, ಹೇಳ್ಬೇಡ ಹೋಗ್ಬೇಡ ಹೇಳ್ಬೇಡ ಅಂತ ಹೋಗ್ಬೇಡ ಅಂತ ಹೇಳ್ತತೆ. ಇದು ಕತೆ ಇಷ್ಟು. Thanks for watching. ಎಲ್ರಿಗೂ ಒಂದು ವೇಳೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಟ್ಟು ಮುಂದಿನ ಹೊಸ ವಿಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಟಾಟಾ, ಬಾಯ್ ಬಾಯ್.